ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಎಲ್ಲರಿಗೂ welcome to my YouTube channel. ಇವತ್ತಿನ ದಿನ ಮುಂದೆ ಬರುವಂಥ ವಿಲೇಜ್ ಅಕೌಂಟ್ ಎಕ್ಸಾಮ್ ಆಗಲಿ, PDO, KAS exam ಆಗಲಿ, ಎಲ್ಲ ಪರೀಕ್ಷೆಗಳಿಗೆ ಉಪಯೋಗ ಆಗುವಂಥ ಕೆಲವೊಂದು ಭಾರತ ಇತಿಹಾಸದ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡೋಣ. ಏಕೆಂದರೆ ಯಾವುದೇ ಎಕ್ಸಾಮ್ ಬರೀರಿ, ಇತಿಹಾಸದ ಮೇಲೆ 10ರಿಂದ 12 ಕ್ವಶನ್ ಕೇಳೇ ಕೇಳ್ತಾನೆ. ಆದ್ದರಿಂದ ನಾನು ಹೇಳುವಂಥ ಇವತ್ತು ವಿಚಾರ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಯಾವುದೇ ಕಾರಣಕ್ಕೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇ ಪ್ರಶ್ನೆ, ದಕ್ಷಿಣ ಭಾರತದ ಮೊದಲ ರಾಜ್ಯ ಯಾವುದು? ಸಾರಿ, ದಕ್ಷಿಣ ಭಾರತದ ಮೊದಲ ರಾಜವಂಶ. ಆಪ್ಷನ್ ಎ ಚೋಳರು, ಆಪ್ಷನ್ ಬಿ ಚೇರರು, ಆಪ್ಷನ್ ಸಿ ಪಾಂಡ್ಯರು, ಆಪ್ಷನ್ ಡಿ ಶಾತವಾಹನರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಶಾತವಾಹನರು. ಶಾತವಾಹನರು ದಕ್ಷಿಣ ಭಾರತದ ಮೊದಲ ರಾಜವಂಶ. ಆ ಥರನೂ ಕ್ವಶನ್ ಕೇಳ್ಬೋದು. ಇಲ್ಲ ಅಂದರೆ ಕರ್ನಾಟಕವನ್ನು ಆಳಿದ ಮೊದಲ ರಾಜವಂಶ ಯಾವುದಂತ ಕ್ವಶನ್ ಕೇಳಿದರೆ ಅದು ಕೂಡ ಶಾತವಾಹನರಾಗಿರ್ತಾರೆ. ಆದ್ದರಿಂದ ಈ ಪ್ರಶ್ನೆ ಇಂಪಾರ್ಟೆಂಟು. ನಂತರ ಎರಡನೇ ಪ್ರಶ್ನೆ, ತಲಕಾಡಿನ ಗಂಗರ ರಾಜ್ಯ ಲಾಂಛನ. ಆಪ್ಷನ್ ಎ ಗಜ, ಆಪ್ಷನ್ ಬಿ ಸಿಂಹ, ಆಪ್ಷನ್ ಸಿ ವರಾಹ, ಆಪ್ಷನ್ ಡಿ ಹುಲಿಯನ್ನು ಕೊಲ್ಲುತ್ತಿರುವ ದೃಶ್ಯ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಗಜ. ಗಜ ತಲಕಾಡಿನ ಗಂಗರ ರಾಜ್ಯ ಲಾಂಛನ. ಇದಕ್ಕೆ ಒಂದು ಟ್ರಿಕ್ಸ್ ಹೇಳಬೇಕಂದ್ರೆ, ಗಂಗರು ಅಂದರೆ ಮೊದಲನೇ ಅಕ್ಷರ ಗ ಇದೆ, ಇಲ್ಲಿ ಗಜ ಇದೆ. ಆದ್ದರಿಂದ ಗಂಗರು ರಾಜ್ಯ ಲಾಂಛನ ಯಾವುದಂತ ಕೇಳಿದರೆ ಗಜ. ಅದೇ ರೀತಿ ಇಲ್ಲೊಂದು ಆಪ್ಷನ್ ಇದೆ ನೋಡಿ, ವರಾಹ. ವರಾಹ ಯಾರ ರಾಜ್ಯ ಲಾಂಛನ ಆಗಿದೆ ಅಂತ ಕ್ವಶನ್ ಕೇಳ್ಬೋದು. ಆ ದಿನ ವರಾಹ ಎರಡು ಸಾಮ್ರಾಜ್ಯದ ರಾಜ್ಯ ಲಾಂಛನ ಆಗಿತ್ತು. ಮೊದಲನೇದ್ದು ಬಾದಾಮಿ ಚಾಲುಕ್ಯರದು ವಿಜಯನಗರ ಸಾಮ್ರಾಜ್ಯ. ಬಲಮುಖದ ವರಾಹ ಯಾರ ರಾಜ್ಯ ಲಾಂಛನ ಆಗಿದೆ ಅಂತ ಕ್ವಶನ್ ಕೇಳಿದರೆ ಅದು ಬಾದಾಮಿ ಚಾಲುಕ್ಯರದು. ಎಡಮುಖದ ವರಾಹ ಯಾರ ರಾಜ್ಯ ಲಾಂಛನವಾಗಿದೆ ಅಂತ ಕ್ವಶನ್ ಕೇಳಿದರೆ ಅದು ವಿಜಯನಗರ ಸಾಮ್ರಾಜ್ಯದ್ದು. ಇದು ಕೂಡ ಇಂಪಾರ್ಟೆಂಟು. ನಂತರ ಹುಲಿಯನ್ನು ಕೊಲ್ಲುತ್ತಿರೋ ದೃಶ್ಯ, ಇದು ಯಾರ ರಾಜ್ಯ ಲಾಂಛನವಾಗಿದೆ ಅಂತ ಕ್ವಶನ್ ಕೇಳಿದರೆ ಇದು ಹೊಯ್ಸಳರ ರಾಜ್ಯ ಲಾಂಛನವಾಗಿದೆ. ಯಾಕಂದರೆ ಸ್ಥಳ ಹುಲಿಯನ್ನು ಕೊಲ್ಲುತ್ತಿರೋ ದೃಶ್ಯ ಹೊಯ್ಸಳರ ರಾಜ್ಯ ಲಾಂಛನವಾಗಿರುತ್ತದೆ. ಆದ್ದರಿಂದ ಈ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಂತರ ಮೂರನೇ ಪ್ರಶ್ನೆ, ಚೆಹಲ್ಗಾನಿಯನ್ನು ನಾಶ ಮಾಡಿದ ದೆಹಲಿ ಸುಲ್ತಾನ. ಈ ಕ್ವಶನ್ ಕೂಡ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. Option A Iltutmish, option B Alauddin Khilji, option C Qutbuddin Aibak, option D Balban. ಇದಕ್ಕೆ ಸರಿಯಾದ ಉತ್ತರ ಅಂದರೆ ಆಪ್ಷನ್ ಡಿ ಬಲ್ಬನ್. ಬಲ್ಬನ್ ಚೆಹಲ್ಗಾನಿ ಪದ್ಧತಿಯನ್ನು ನಾಶ ಮಾಡುತ್ತಾನೆ. ಅದೇ ರೀತಿ ಮುಂದೆ ಯಾವ ಥರ ಕ್ವಶನ್ ಕೇಳ್ಬೋದು ಅಂದರೆ, ಚೆಹಲ್ಗಾನಿಯನ್ನು ಜಾರಿಗೆ ತಂದ ದೊರೆ ಯಾರು ಅಂತ ಕ್ವಶನ್ ಕೇಳಿದರೆ ಅದು ಇಲ್ತುಮಶ್. ಇಲ್ತುಮಶ್ ಚೆಹಲ್ಗಾನಿಯನ್ನು ಜಾರಿ ಮಾಡ್ತಾನೆ. ನಂತರ ಬಲ್ಬನ್ ಚೆಹಲ್ಗಾನಿಯನ್ನು ನಾಶ ಮಾಡ್ತಾನೆ. ಆದ್ದರಿಂದ ಬಲ್ಬನ್ ಮತ್ತು ಇಲ್ತುಮಶ್ ಬಗ್ಗೆ ನೀವು ಓದಿರಲೇಬೇಕು. ನಂತರ ನಾಲ್ಕನೇ ಪ್ರಶ್ನೆ, ದಾಮ್ ಎಂಬ ಹೊಸ ನಾಣ್ಯವನ್ನು ಚಲಾವಣೆಗೆ ತಂದವನು. ಇದು ಕೂಡ ಭಾಳ ಸಲ FDA ಎಕ್ಸಾಮಲ್ಲಿ ಕ್ವಶನ್ ಆಗಿದೆ, ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಆದ್ದರಿಂದ ಈ ಕ್ವಶನ್ ಭಾಳ important. Option A Alauddin Khilji, option B Muhammad bin Tughlaq, option C Sher Shah Suri, option D Babur. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಶೇರ್ಷಾ ಸೂರಿ. ಶೇರ್ಷಾ ಸೂರಿ ದಾಮ್ ಎಂಬ ಹೊಸ ನಾಣ್ಯವನ್ನು ಚಲಾವಣೆಗೆ ತಂದಿದ್ದಾನೆ. ಆ ಥರನೂ ಕ್ವಶನ್ ಕೇಳ್ಬೋದು. ಇಲ್ಲಾಂದರೆ ದಾಮ್ ಎಂಬ ನಾಣ್ಯವು ಎಂಥ ನಾಣ್ಯವಾಗಿದೆ? ಆಪ್ಷನ್ಗಳಲ್ಲಿ ಕೊಡ್ತಾನೆ, ಬಂಗಾರ, ಬೆಳ್ಳಿ, ತಾಮ್ರ, ಮೇಲಿನ ಯಾವುದೂ ಅಲ್ಲ. ಅದಕ್ಕೆ ದಾಮ್ ಎಂಬ ನಾಣ್ಯವು ಒಂದು ಬೆಳ್ಳಿ ನಾಣ್ಯವಾಗಿರುತ್ತದೆ. ಇದನ್ನು ಜಾರಿಗೆ ತಂದವರು ಯಾರಂತ ಕ್ವಶನ್ ಕೇಳಿದರೆ ಶೇರ್ಷಾ ಸೂರಿ. ಈ ಪ್ರಶ್ನೆ ಕೂಡ ಇಂಪಾರ್ಟೆಂಟು. ನಂತರ ಮೂರನೇ ಪ್ರಶ್ನೆ, ನಾಲ್ಕು ಐದನೇ ಪ್ರಶ್ನೆ, ಬಸವೇಶ್ವರರ ಪ್ರತಿಪಾದಿಸಿದ ಸಿದ್ಧಾಂತ. Option A Advaita, option B Dvaita, option C Vishishtadvaita, option D Shakti Vishishtadvaita. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ. ಬಸವೇಶ್ವರರ ಸಿದ್ಧಾಂತ ಯಾವುದಂತ ಕ್ವಶನ್ ಕೇಳಿದರೆ ಶಕ್ತಿ ವಿಶಿಷ್ಟಾದ್ವೈತ. ಅದೇ ರೀತಿ ಇಲ್ಲಿ ಆಪ್ಷನ್ ಇದೆ ನೋಡಿ, ಅದ್ವೈತ ಸಿದ್ಧಾಂತ ಯಾರಂತ ಕ್ವಶನ್ ಕೇಳಿದರೆ ಶಂಕರಾಚಾರ್ಯರದ್ದು. ಅದ್ವೈತ ಸಿದ್ಧಾಂತ ಯಾರಂತ ಕ್ವಶನ್ ಕೇಳಿದರೆ ಶಂಕರಾಚಾರ್ಯರು. ಅದೇ ರೀತಿ ದ್ವೈತ ಸಿದ್ಧಾಂತ ಮಧ್ವಾಚಾರ್ಯರದ್ದು, ಹಾಗೆ ವಿಶಿಷ್ಟಾದ್ವೈತ ರಾಮಾನುಜಾಚಾರ್ಯರು. ಈ ನಾಲ್ಕು ಪ್ರಶ್ನೆಗಳನ್ನು ಎಕ್ಸಾಮಲ್ಲಿ ಭಾಳ ಸಲ ಕ್ವಶನ್ ಕೇಳಿದ್ದಾನೆ, ಹೊಂದಿಸಿ ಬರೀಲಿ ಕ್ವಶನ್ ಆಗಿದ್ದಾವೆ. ಆದ್ದರಿಂದ ಈ ಪ್ರಶ್ನೆಯನ್ನು ನೆನಪಿಟ್ಟುಕೊಳ್ಳಿ. ನಂತರ ಆರನೇ ಪ್ರಶ್ನೆ, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲನೇ ಅಧಿವೇಶನದ ಅಧ್ಯಕ್ಷತೆ ವಹಿಸಿದವರು. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲನೇ ಅಧಿವೇಶನದ ಅಧ್ಯಕ್ಷತೆ ವಹಿಸಿದವರು. Option A Surendranath Banerjee, option B A Hume, option C W C Banerjee, option D Dadabhai Naoroji. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ WC Banerjee, ಅಂದರೆ ಉಮೇಶ್ ಚಂದ್ರ ಬ್ಯಾನರ್ಜಿ. ಇವರು 1885ರಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನ ಅಧ್ಯಕ್ಷತೆ ವಹಿಸಿದರು. ಆದ್ದರಿಂದ ಈ ಪ್ರಶ್ನೆ ಇಂಪಾರ್ಟೆಂಟ್ ಆಗೋದು. ಅದೇ ರೀತಿ ಇಲ್ಲೊಂದಿದೆ ನೋಡಿ, ಎ ಹುಮ್. ಎ ಹುಮ್ ಯಾರಂತ ಕ್ವಶನ್ ಕೇಳಿದರೆ, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪನೆಗೆ ಕಾರಣವಾದ ವ್ಯಕ್ತಿ ಯಾರಂತ ಕ್ವಶನ್ ಕೇಳಿದರೆ ಅದು ಎ ಹುಮ್. ಯಾಕಂದರೆ 1885ರಲ್ಲಿ ಸ್ಥಾಪನೆ ಮಾಡ್ತಾರೆ, ಇದು ಇಂಪಾರ್ಟೆಂಟು. ಅದೇ ರೀತಿ ಭಾರತೀಯ ಸಿವಿಲ್ ಸೇವೆಯನ್ನು ಪ್ರಾರಂಭಿಸಿದವರು, ಇದು ಕ್ವಶನ್ ಅಂತೂ ಭಾಳ ಸಲ ಆಗಿದೆ. Option A Ripon, option B Cornwallis, option C Dalhousie, option D William Bentinck. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕಾರ್ನ್ವಾಲಿಸ್. ಕಾರ್ನ್ವಾಲಿಸನ್ನು ನಾವು ಭಾರತೀಯ ಸಿವಿಲ್ ಸೇವೆಗಳ ಪಿತಾಮಹ ಅಂತ ಕರಿತೀವಿ. ಆದ್ದರಿಂದ ಈ ಪ್ರಶ್ನೆ ಕೂಡ ಇಂಪಾರ್ಟೆಂಟ್. ನಂತರ ಮೊದಲನೇ ಆಪ್ಷನ್ ನೋಡಿ, ರಿಪ್ಪನ್ ಅಂತಿದ್ದಾನೆ. ಇವರೇನಂತ ಕೇಳ್ತಂದರೆ ಸ್ಥಳೀಯ ಸರ್ಕಾರದ ಪಿತಾಮಹ ಯಾರಂತ ಕ್ವಶನ್ ಕೇಳಿದರೆ ಅದು ರಿಪ್ಪನ್. ಈ ಕ್ವಶನ್ ಕೂಡ ಆಗಿದೆ, ಇದು ಇಂಪಾರ್ಟೆಂಟು. ಡೌಲಸಿ ಅಂತ ಇದೆ ನೋಡಿ, ಅವನು ಯಾರಂತಂದರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದವರು ಯಾರಂತ ಕ್ವಶನ್ ಕೇಳಿದರೆ ಅದು ಡೌಲಸಿ, ಇಂಪಾರ್ಟೆಂಟು. ನಂತರ ಎರಡನೇ ಪ್ರಶ್ನೆ, ಕರ್ನಾಟಕದ ಬಾರ್ಡೋಲಿ ಎಂದು ಪ್ರಸಿದ್ಧವಾದ ಕೇಂದ್ರ. Option A Shivapura, option B Sirsi, option C Ankola, option D Honnavar. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಹೊನ್ನಾವರ. ಹೊನ್ನಾವರವನ್ನು ಕರ್ನಾಟಕದ ಬಾರ್ಡೋಲಿ ಎಂದು ಕರೆಯುತ್ತಾರೆ. ಅದೇ ರೀತಿ ಕರ್ನಾಟಕದ ದಂಡಿ ಎಂದು ಹೆಸರಾದ ಕೇಂದ್ರ ಯಾವುದು ಅಂತ ಕ್ವಶನ್ ಕೇಳಿದರೂ ಕೂಡ ಅದಕ್ಕೆ ಸರಿಯಾದ ಉತ್ತರ ಅಂಕೋಲ. ಕರ್ನಾಟಕದ ದಂಡಿ, ಕರ್ನಾಟಕದ ಬಾರ್ಡೋಲಿ ಅಂತ ಯಾರಂತ ಕೇಳಿದರೆ ಅದು ಅಂಕೋಲ, ನೆನಪಿರಲಿ.
ಅದೇ ರೀತಿ ಕರ್ನಾಟಕದ ಬಗ್ಗೆ ಮೊಟ್ಟ ಮೊದಲ ಉಲ್ಲೇಖ ಈ ಗ್ರಂಥದಲ್ಲಿದೆ. ಈ ಕ್ವಶನ್ ಅಂತೂ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಆದ್ದರಿಂದ ಈ ಕ್ವಶನ್ನ ನೆನಪಿಟ್ಕೋರಿ. Option A Ramayana, option B Mahabharata, option C Rigveda, option D ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಮಹಾಭಾರತ. ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಕರ್ನಾಟಕದ ಬಗ್ಗೆ ಉಲ್ಲೇಖವಿದೆ. ಅದೇ ರೀತಿ ನಾನಾ ಗ್ರಂಥಗಳಲ್ಲಿ ಕರ್ನಾಟಕದ ಬಗ್ಗೆ ಉಲ್ಲೇಖ ಇದೆ. ಆದ್ದರಿಂದ ಈ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಂತರ ಕನ್ನಡದ ಅತ್ಯಂತ ಪ್ರಾಚೀನ ಶಾಸನ ಯಾವುದು? ಇದಂತೂ ಬಹಳ ಸಲ ಕ್ವಶನ್ ಆಗಿದೆ. ಆಪ್ಷನ್ ಎ ಹಂಪಿ ಶಾಸನ, ಆಪ್ಷನ್ ಬಿ ಬಾದಾಮಿ ಶಾಸನ, ಆಪ್ಷನ್ ಸಿ ಹಲ್ಮಿಡಿ ಶಾಸನ, ಆಪ್ಷನ್ ಡಿ ಕೆಳಗುಂದಿ ಶಾಸನ. ಇದಕ್ಕೆ ಸರಿಯಾದ ಉತ್ತರ ಹಲ್ಮಿಡಿ ಶಾಸನ. ಹಲ್ಮಿಡಿ ಶಾಸನವು ಕರ್ನಾಟಕದ ಅತ್ಯಂತ ಪ್ರಾಚೀನ ಶಾಸನವಾಗಿದೆ. ಇದು ಯಾರ ಕಾಲದಲ್ಲಿತ್ತಂತ ಕೇಳಿದರೆ ಕದಂಬರ ಕಾಲದಲ್ಲಿ. ದೊರೆ ಅಂತ ಕೇಳಿದರೆ ಕಾಕುತ್ಸ್ಥವರ್ಮ. 450ರ ಸುಮಾರಿಗೆ ಹಲ್ಮಿಡಿ ಶಾಸನ ನಮಗೆ ಕಂಡುಬರುತ್ತದೆ. ಇದು ಕೂಡ ಇಂಪಾರ್ಟೆಂಟು. ಅದೇ ರೀತಿ ಮಹಾತ್ಮ ಗಾಂಧೀಜಿಯವರು ಎಷ್ಟು ಸಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷತೆ ವಹಿಸಿದರು? Option A 3, option B 2, option C 4, option D 1. ಇದಕ್ಕೆ ಸರಿಯಾದ ಉತ್ತರ ಅಂದರೆ ಆಪ್ಷನ್ ಡಿ 1. ಯಾಕಂದರೆ 1924ರಲ್ಲಿ ಬೆಳಗಾವಿಯಲ್ಲಿ ನಡೆದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷತೆಯನ್ನು ಒಂದೇ ಬಾರಿ ಮಾತ್ರ ಗಾಂಧೀಜಿಯವರು ವಹಿಸುತ್ತಾರೆ. ಆದ್ದರಿಂದ ಈ ಕ್ವಶನ್ ಅಂತೂ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಆದ್ದರಿಂದ ಇದನ್ನು ನೆನಪಿಟ್ಟುಕೊಳ್ಳಿ. ನಂತರ ಈ ಕೆಳಗಿನವರಲ್ಲಿ ಯಾರನ್ನು the grand old man of India ಎಂದು ಕರೆಯುತ್ತಾರೆ? ಇದನ್ನಂತೂ PC ಎಕ್ಸಾಮಲ್ಲಿ ಭಾಳ ಸಲ ಕ್ವಶನ್ ಕೇಳಿಬಿಟ್ಟಿದ್ದಾನೆ. ಮುಂದೆ ಬರುವಂಥ ಎಕ್ಸಾಮಲ್ಲಿ ಕ್ವಶನ್ ಆಗಬಹುದು, ನೆನಪಿಟ್ಟಲಿ. Option A Khan Abdul Ghaffar Khan, Mahatma Gandhiji, Dadabhai Naoroji, D ಮೇಲಿನ ಯಾರೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ದಾದಾಬಾಯಿ ನೌರೋಜಿ. ದಾದಾಬಾಯಿ ನೌರೋಜಿಯನ್ನು ನಾವು ಭಾರತದ the grand old man of India ಎಂದು ಕರೆಯುತ್ತಾರೆ. ಅದೇ ರೀತಿ ಇಲ್ಲೊಂದು ಆಪ್ಷನ್ ಇದೆ ನೋಡಿ, ಖಾನ್ ಅಬ್ದುಲ್ ಗಫರ್ ಖಾನನ್ನು ಏನಂತ ಕರೀತಾರೆ ಅಂತ ಕೇಳಿದರೆ ಗಡಿನಾಡ ಗಾಂಧಿ. ಈ ಕೆಳಗಿನ ಯಾರನ್ನು ಗಡಿನಾಡ ಗಾಂಧಿ ಎಂದು ಕರೆಯುತ್ತಾರೆ ಅಂದರೆ ಅದು ಖಾನ್ ಅಬ್ದುಲ್ ಗಫರ್ ಖಾನ್. ಇದು ಕೂಡ ನೆನಪಿರಲಿ. ನಂತರ ಹುಮಾಯೂನ್ ನಾಮ ಪುಸ್ತಕದ ಕರ್ತೃ ಯಾರು? ಈ ಕ್ವಶನ್ ಕೂಡ ಇಂಪಾರ್ಟೆಂಟ್. ಇದನ್ನು ಎಕ್ಸಾಮಲ್ಲಿ ಕ್ವಶನ್ ಭಾಳ ಸಲ ಕೇಳಿದ್ದಾನೆ. Option A Gulbadin Begum, option B Babur, option C Abul Fazl, option D ಯಾರೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಗುಲ್ಬದಿನ್ ಬೇಗಂ. ಅವರ ಸಹೋದರಿಯಾದ ಗುಲ್ಬದಿನ್ ಬೇಗಂ ಹುಮಾಯೂನ್ ನಾಮ ಪುಸ್ತಕವನ್ನು ಬರೆಯುತ್ತಾರೆ. ಅದೇ ರೀತಿ ಆಪ್ಷನ್ 2 ನೋಡಿ, ಬಾಬರ್. ಬಾಬರ್ ತನ್ನ ಆತ್ಮಚರಿತ್ರೆಯನ್ನು ತಾನೇ ಬರೆಯುತ್ತಾನೆ. ಬಾಬರ್ ನಾಮ ಅಥವಾ ಐನಿ ಅಕ್ಬರಿ, ಸಾರಿ, ತುಜ್ಕಿ ಇ ಬಾಬರ್ ಅಂತೂ ತಾನೇ ಬರೆಯುತ್ತಾನೆ. ಅದೇ ರೀತಿ ಇಲ್ಲೊಂದು ಆಪ್ಷನ್ ಇದೆ ನೋಡಿ, ಅಬುಲ್ ಫಜಲ್. ಅಬುಲ್ ಫಜಲ್ ಅಕ್ಬರ್ ನಾಮ ಬರೆಯುತ್ತಾನೆ. ಇದು ಕೂಡ ಇಂಪಾರ್ಟೆಂಟು. ನಂತರ ಚಾಲುಕ್ಯರ ಎರಡನೇ ರಾಜಧಾನಿಯಾಗಿದ್ದ ಬಾದಾಮಿಗೆ ಮೊದಲು ಹೆಸರಿತ್ತು. ಅಂದರೆ ಬಾದಾಮಿಗೆ ಪ್ರಾಚೀನ ಕಾಲದಲ್ಲಿ ಏನಂತ ಕರೀತಾರೆ ಅಂತ ಕ್ವಶನ್ ಕೇಳಿದ್ದಾನೆ. Option A Pattadakal, option B Aihole, option C Vatapi, option D Halebidu. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ವಾತಾಪಿ. ಬಾದಾಮಿಯ ಪ್ರಾಚೀನ ಹೆಸರೆಂದರೆ ವಾತಾಪಿ. ಅದೇ ರೀತಿ ಹಳೆಬೀಡಿನ ಪ್ರಾಚೀನ ಹೆಸರು ಕೇಳಿದರೆ ದ್ವಾರ ಸಮುದ್ರ. ನೆನಪಿರಲಿ, ಹಳೆಬೀಡಿನ ಪ್ರಾಚೀನ ಹೆಸರು ದ್ವಾರ ಸಮುದ್ರ. ಅದೇ ರೀತಿ ಮೌರ್ಯರ ಕಾಲದಲ್ಲಿ ಈ ಕೆಳಗಿನ ಯಾರು ಸುದರ್ಶನ ಸರೋವರ ಕಟ್ಟಿದರು? ಈ ಕ್ವಶನ್ SD 2021ರಲ್ಲಿ ಕ್ವಶನ್ ಆಗಿದೆ. Option A Chandragupta Maurya, option B Bindusara, option C Pushyagupta, option D Ashoka. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪುಷ್ಯಗುಪ್ತ. ಪುಷ್ಯಗುಪ್ತ ಚಂದ್ರಗುಪ್ತ ಮೌರ್ಯನ ರಾಜ್ಯಪಾಲನಾಗಿರ್ತಾನೆ. ಆದ್ದರಿಂದ ಇವನು ಸುದರ್ಶನ ಸರೋವರವನ್ನು ಕಟ್ಟುತ್ತಾನೆ. ಅದೇ ರೀತಿ ಚಂದ್ರಗುಪ್ತ ಮೌರ್ಯ ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ, ಪ್ರಸಿದ್ಧ ದೊರೆ ಅಶೋಕ. ಇದು ಕೂಡ ನಮಗೆ ನೆನಪಿರಲಿ. ನಂತರ ಕರ್ನಾಟಕ ಸಂಗೀತ ಪಿತಾಮಹ ಎಂದು ಹೆಸರಾದವರು. ಈ ಕ್ವಶನ್ ಅಂತೂ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ, ಇದು ನೆನಪಿರಲಿ. ಆಪ್ಷನ್ ಎ ಕನಕದಾಸರು, ಆಪ್ಷನ್ ಬಿ ಪುರಂದರದಾಸರು, option C Bhimsen Joshi, option D Gangubai Hangal. ಇದಕ್ಕೆ ಸರಿಯಾದ ಉತ್ತರ ಪುರಂದರದಾಸರು. ನಾವು ಪುರಂದರದಾಸರನ್ನು ಕರ್ನಾಟಕ ಸಂಗೀತ ಪಿತಾಮಹ ಎಂದು ಕರೆಯುತ್ತಾರೆ. ಅದೇ ರೀತಿ ಇಲ್ಲಿ ನೋಡಿ, ಪುರಂದರದಾಸರು ಮತ್ತು ಕನಕದಾಸರನ್ನು ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳೆಂದು ಕರೆಯುತ್ತೇವೆ. ಇದು ನೆನಪಿರಲಿ, ಇದು ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಈ ಕೆಳಗಿನ ಯಾರನ್ನು ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳೆಂದು ಕರೆಯುತ್ತೇವೆ ಅಂತ ಕೇಳಿದರೆ ಅದು ಪುರಂದರದಾಸರು ಮತ್ತು ಕನಕದಾಸರು. ನಂತರ ಯಾರು ಬಸವೇಶ್ವರರನ್ನು ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದು ಕರೆಯುತ್ತಾರೆ, ಅಂದರೆ ಹೊಗಳಿದ್ದಾರೆ? ಇದು SD 2021ರಲ್ಲಿ ಕ್ವಶನ್ ಕೇಳಿದ್ದಾನೆ. Option A Bijjala, option B Jataveda Muni, option C sir Arthur Miller, option D ಯಾರೂ ಇಲ್ಲ. ತಪ್ಪು ಮಾಡ್ಕೊಳ್ಳಿ ಇದನ್ನು, ಯಾರೂ ಇಲ್ಲ. ಇದಕ್ಕೆ ಸರಿಯಾದ ಉತ್ತರ ಸರ್ ಆರ್ಥರ್ ಮೈಲರ್. ಬಸವೇಶ್ವರರನ್ನು ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದು ಕರೆದವರು ಸರ್ ಆರ್ಥರ್ ಮೈಲರ್. ಅದೇ ರೀತಿ ಬಸವಣ್ಣನವರು ಯಾರ ಆಸ್ಥಾನದಲ್ಲಿ ಅಂತ ಕೇಳಿದರೆ ಅದು ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾಗಿರುತ್ತಾರೆ. ಅದೇ ರೀತಿ ಬಸವಣ್ಣನವರ ಗುರು ಯಾರಂತ ಕೇಳಿದರೆ ಜಾತವೇದ ಮುನಿ. ಜಾತವೇದ ಮುನಿ ಬಸವೇಶ್ವರವರ ಗುರುವಾಗಿರುತ್ತಾರೆ, ನೆನಪಿರಲಿ. ನಂತರ ಹಿಂದ್ ಸ್ವರಾಜ್ ಪುಸ್ತಕದ ಕರ್ತೃ ಯಾರು? ಇದು ಕ್ವಶನ್ ಭಾಳ ಸಲ PSIಯಲ್ಲಿ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಲಾಸ್ಟ್ ಟೈಮ್ FD ಎಕ್ಸಾಮಲ್ಲಿ ಕ್ವಶನ್ ಆಗಿತ್ತು. ಅದರಿಂದ important. Option A M K Gandhi, M K Gandhi Mahatma Gandhi, Jawaharlal Nehru, Bal Gangadhar Tilak, Motilal Nehru. ಇದಕ್ಕೆ ಸರಿಯಾದ ಉತ್ತರ MK Gandhi. ಅಂದರೆ ಮಹಾತ್ಮ ಗಾಂಧೀಜಿಯವರು ಹಿಂದ್ ಸ್ವರಾಜ್ ಎಂಬ ಪುಸ್ತಕವನ್ನು ಬರೆಯುತ್ತಾರೆ. ಅದೇ ರೀತಿ ಜವಾಹರ್ಲಾಲ್ ನೆಹರು ಅವರ ಪ್ರಸಿದ್ಧವಾದ ಪುಸ್ತಕ ಅಂದರೆ ಡಿಸ್ಕವರಿ ಆಫ್ ಇಂಡಿಯಾ. ಇದನ್ನಂತೂ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ, ಇದು ನೆನಪಿರಲಿ. ಅದೇ ರೀತಿ ಬಾಲಗಂಗಾಧರ ತಿಲಕ್ ಅವರ ಕೃತಿ ಅಂತ ನಿಮಗೆ ಗೊತ್ತಿದೆ, ಕೇಸರಿ. ಇದನ್ನು ಭಾಳ ಸಲ ಕ್ವಶನ್ ಆಗಿದೆ, ನೆನಪಿರಲಿ.
ನಂತರ 19ನೇ ಕ್ವಶನ್, ಬ್ರಹ್ಮ ಸಮಾಜವನ್ನು ಸ್ಥಾಪಿಸಿದವರು ಯಾರು? ಇದಂತೂ ಬಹಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ, ನೆನಪಿರಲಿ. Option A Dayananda Saraswati, option B Vardhamana Mahavira, option C Rajaram Mohan Roy, option D Gopalakrishna Gokhale. ಇದಕ್ಕೆ ಸರಿಯಾದ ಉತ್ತರ ರಾಜಾರಾಮ್ ಮೋಹನ್ ರಾಯ್. ರಾಜಾರಾಮ್ ಮೋಹನ್ ರಾಯ್ ಅವರು 1824ರಲ್ಲಿ ಬ್ರಹ್ಮ ಸಮಾಜವನ್ನು ಸ್ಥಾಪನೆ ಮಾಡ್ತಾರೆ. ಇದರ ಶಾಖೆಯಲ್ಲಿ ಅಂತ ಭಾಳ ಸಲ ಕ್ವಶನ್ ಕೇಳಿದ್ದೇನೆ, ಅದು ಬೆಂಗಳೂರಲ್ಲಿದೆ, ನೆನಪಿರಲಿ. ಅದೇ ರೀತಿ ಮಹಾವೀರ ಅಂತೂ ನಿಮಗೆ ಗೊತ್ತಿದ್ದಾನೆ. ಜೈನ ಧರ್ಮದ ಸ್ಥಾಪಕ ಯಾರಂತ ಕ್ವಶನ್ ಕೇಳಿದರೆ ಅದು ವರ್ಧಮಾನ ಮಹಾವೀರ. ಅದೇ ರೀತಿ ಗೋಪಾಲಕೃಷ್ಣ ಗೋಖಲೆ 1907ರಲ್ಲಿ ಸರ್ವೆಂಟ್ಸ್ ಆಫ್ ಇಂಡಿಯಾ ಎಂಬ ಸೊಸೈಟಿಯನ್ನು ಸ್ಥಾಪನೆ ಮಾಡ್ತಾನೆ, ಇದು ನೆನಪಿರಲಿ. ನಂತರ 20ನೇ ಪ್ರಶ್ನೆ, ಭಾರತ ದೇಶಕ್ಕೆ ಮೊದಲ ಹೊಸ ಸಮುದ್ರ ಮಾರ್ಗವನ್ನು ಕಂಡುಹಿಡಿದವರು ಯಾರು? ಇದು ಕ್ವಶನ್ ಆಗಿದೆ. ಆಪ್ಷನ್ ಎ ಪೋರ್ಚುಗೀಸರು, ಆಪ್ಷನ್ ಬಿ ಬ್ರಿಟಿಷರು, ಆಪ್ಷನ್ ಸಿ ಫ್ರೆಂಚರು, ಆಪ್ಷನ್ ಡಿ ಡಚ್ಚರು. ಇದಕ್ಕೆ ಸರಿಯಾದ ಉತ್ತರ ಪೋರ್ಚುಗೀಸರು. ಪೋರ್ಚುಗೀಸರು ಭಾರತ ದೇಶಕ್ಕೆ ಮೊದಲ ಹೊಸ ಸಮುದ್ರ ಮಾರ್ಗವನ್ನು ಕಂಡುಹಿಡಿತಾರೆ. 1498ರಲ್ಲಿ ವಾಸ್ಕೋಡಿಗಾಮ ಭಾರತಕ್ಕೆ ಮೊದಲ ಬಾರಿಗೆ ಸಮುದ್ರ ಮಾರ್ಗವನ್ನು ಕಂಡುಹಿಡಿದು ಭಾರತಕ್ಕೆ ಬರುತ್ತಾನೆ ಎಂದ ಇಂಪಾರ್ಟೆಂಟ್. ನಂತರ ಇಲ್ಲೊಂದು ಪ್ರಶ್ನೆ ಕೇಳ್ತಾನೆ ಪದೇ ಪದೇ, ಯುರೋಪಿಯನ್ನರನ್ನು ಕಾಲಾನುಕ್ರಮದಲ್ಲಿ ಬರೀರಿ. ಒಂದು ಟ್ರಿಕ್ಸ್ ಐತೆ, ನೆನಪಿರಲಿ. PD ಪೋರ್ಚುಗೀಸರು, ಡಚ್ಚರು, PD. ನೋಡಿರಿ, ಫಸ್ಟು ಪೋರ್ಚುಗೀಸರು ಬರ್ತಾರೆ, ಡಚ್ಚರು ಬರ್ತಾರೆ, ನಂತರ ಇಂಗ್ಲೀಷರು ಬರ್ತಾರೆ, PDP, last ಫ್ರೆಂಚರು ಬರ್ತಾರೆ. ಇದು ನೆನಪಿರಲಿ, PDEP ಅಂತ ನೆನಪಿಟ್ಕೊಳ್ಳಿ. ಪೋರ್ಚುಗೀಸರು, ಡಚ್ಚರು, ಇಂಗ್ಲೀಷರು, ಫ್ರೆಂಚರು. ಭಾರತಕ್ಕೆ ಮೊದಲು ಭೇಟಿ ನೀಡಿದ ಯುರೋಪಿಯನ್ನರು ಯಾರಂತ ಕ್ವಶನ್ ಕೇಳಿದರು ಪೋರ್ಚುಗೀಸರು. ಕೊನೆಗೆ ಹೋದವರು ಯಾರಂತ ಕ್ವಶನ್ ಕೇಳಿದರು ಪೋರ್ಚುಗೀಸರು, ನೆನಪಿರಲಿ. ಆದ್ದರಿಂದ ಇಷ್ಟೆಲ್ಲ ಇತಿಹಾಸದ ಕೆಲವು ಪ್ರಮುಖ ಪ್ರಶ್ನೆಗಳನ್ನು ನೆನಪಿಟ್ಕೋಬೇಕು. ಯಾಕಂದರೆ ವಿಲೇಜ್ ಅಕೌಂಟ್ ಎಕ್ಸಾಮ್ ಆಗಲಿ, PDO exam ಆಗಲಿ, KAS exam ಆಗಲಿ, ನಾ ಹೇಳಿದಂಥ ಪ್ರಶ್ನೆಗಳನ್ನು ಕೇಳಬಹುದು. ಯಾಕಂದರೆ ಹಿಂದೆ ನಡೆದಂಥ ಎಲ್ಲ ಎಕ್ಸಾಮಲ್ಲಿ ಕ್ವಶನ್ ರಿಪೀಟ್ ಆಗಿರುತ್ತವೆ. ಆದ್ದರಿಂದ ರಿಪೀಟ್ ಆಗ್ಬೋದು ಮುಂದೆ ನಡೆದಂಥ ಎಕ್ಸಾಮಲ್ಲಿ. ಆದ್ದರಿಂದ ನಾನು ನೀಡಿದಂಥ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೆ ಯಾರು ಹಿಂದಿನ ಕ್ಲಾಸ್ಗಳು ನೋಡಿಲ್ಲ, ನೋಡಿ ದಯವಿಟ್ಟು. ಧನ್ಯವಾದಗಳು.